ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತ್ಯಾಗದ ಹಾದಿ. ಈ ಜಗತ್ತಿನ ಆಕರ್ಷಣೆಗಳು. ಒಮ್ಮೆ ಸುಶಿಕ್ಷಿತ ಯುವಕನೊಬ್ಬ ಸ್ವಾಮಿಯಾಗಲು ನಿರ್ಧರಿಸಿದ. ಸ್ವಾಮಿಗಳು ಹೇಗೆ ಮಾತನಾಡುತ್ತಾರೆ, ನಡೆದುಕೊಳ್ಳುತ್ತಾರೆ ಇವನ್ನೆಲ್ಲ ಗಮನಿಸಿದ. ಈ ಮಾರ್ಗದಲ್ಲಿ ಯಾವ ಪರಿಶ್ರಮವೂ ಪೂರ್ವಶಿಕ್ಷಣವೂ ಇಲ್ಲದೆ ಸೂಕ್ತವಾದ ವೇಷಭೂಷಣ ಹಾಗೂ ಬಾಹ್ಯ ನಡವಳಿಕೆಗಳಿಂದಲೇ ತನ್ನನ್ನು ತಾನೇ ಸ್ವಾಮಿಯನ್ನಾಗಿ ಸ್ಥಾಪಿಸಿಕೊಂಡ. ಒಂದು ದಿನ ಹಿಮಾಲಯದ ಉತ್ತರ ಕಾಶಿಯಲ್ಲಿರುವ ನನ್ನ ಆಶ್ರಮಕ್ಕೆ ಬಂದು ಸ್ವಲ್ಪ ಕಾಲ ಇಲ್ಲಿ ಇರಬಹುದೇನೋ ಎಂದು ನನ್ನಲ್ಲಿ ವಿನಂತಿ ಮಾಡಿಕೊಂಡ. ನನ್ನ ಜೊತೆ ಮಾತಾಡುವಾಗಲೆಲ್ಲ ಅವನ ದೃಷ್ಟಿ ನನ್ನ ಕೈಗಡಿಯಾರದ ಮೇಲಿರುತ್ತಿತ್ತು. ಯಾರೋ ಒಂದು ಉತ್ತಮವಾದ ಒಮೆಗಾ ಗಡಿಯಾರವನ್ನು ನನಗೆ ಕಾಣಿಕೆಯಾಗಿ ನೀಡಿದ್ದರು. ಗಡಿಯಾರ ಸಾಮಾನ್ಯವಾದದ್ದೋ ಅತಿ ಬೆಲೆಬಾಳುವಂಥದ್ದೋ ನನಗದರ ಪರಿವೇ ಇರಲಿಲ್ಲ. ಇವನಿಗಿತ್ತು. ನಾನು ಮಾತಾಡಿದ ಪ್ರತಿ ಸಂದರ್ಭದಲ್ಲೂ ಈತ ಸಂಭಾಷಣೆಯಲ್ಲಿ ಗಡಿಯಾರದ ವಿಚಾರವನ್ನು ತರುತ್ತಿದ್ದ. ಆಹಾ, ಎಂಥ ಅಂದವಾದ ಗಡಿಯಾರ! ಇದರ ವಿನ್ಯಾಸ ಎಷ್ಟೊಂದು ಆಕರ್ಷಕವಾಗಿದೆ. ಇದು ಕರಾರುವಕ್ಕಾಗಿ ಸಮಯವನ್ನು ತೋರಿಸುತ್ತಿರಲೇಬೇಕು. ಹೀಗೆ ಮೂರು ದಿನ ಆದ ಮೇಲೆ ನಾನು, ಅಯ್ಯ ಯುವಕ, ಸ್ವಲ್ಪ ಕಾಲ ಗಂಗೋತ್ರಿಯಲ್ಲಿರಲು ಹೋಗಬೇಕಾಗಿದೆ. ಆದ್ದರಿಂದ ಅಲ್ಲಿಯ ತನಕ ಈ ಗಡಿಯಾರವನ್ನು ಜೋಪಾನವಾಗಿ ಇಟ್ಟುಕೊಂಡಿರ್ತೀಯಾ ಎಂದು ಹೇಳಿ ಕಂಬಳಿಯನ್ನು ತೆಗೆದುಕೊಂಡು ಹಾವುಗೆಗಳನ್ನು ಮೆಟ್ಟಿ ನನ್ನ ಅತಿಥಿಗೆ ವಿದಾಯ ಹೇಳಿ ಹೊರಟೆ. ಇವನು ತಕ್ಷಣ ವಾಚಿನ ಜೊತೆ ನನ್ನ ಆಶ್ರಮವನ್ನು ಖಾಲಿ ಮಾಡ್ತಾನೆ ಎಂಬುದು ನನಗೆ ಗೊತ್ತಿತ್ತು. ನಿಜಕ್ಕೂ ನನಗೆ ಗಂಗೋತ್ರಿಗೆ ಹೋಗುವ ಉದ್ದೇಶ ಇರಲಿಲ್ಲ. ಏನಾಗಬಹುದು ಎಂಬುದನ್ನು ನಾನು ತಿಳಿಯಬಯಸಿದ್ದೆ ಅಷ್ಟೆ. ಬೇಗನೆ ನಾನು ಹಿಂತಿರುಗಿದೆ. ನಿರೀಕ್ಷಿಸಿದ ಹಾಗೆಯೇ ಯುವಕ ಮತ್ತು ಗಡಿಯಾರ ಅಲ್ಲಿಂದ ನಿರ್ಗಮಿಸಿ ಆಗಿತ್ತು. ಕೆಲ ಕಾಲಾನಂತರ ಕಣ್ಮರೆಯಾಗಿರುವ ಗಡಿಯಾರದ ಬಗ್ಗೆ ಪರಿಚಿತರು ವಿಚಾರಿಸಿದರು. ಅದರ ಉಪಯೋಗ ಆಗುತ್ತಾ ಇದೆ ಎಂದು ಹೇಳಿದೆ. ಅದರ ಚಿಂತೆ ನನಗಿರಲಿಲ್ಲ. ಆಕಸ್ಮಿಕವಾಗಿ ಆರು ತಿಂಗಳ ನಂತರ ಹರಿದ್ವಾರದ ರೈಲ್ವೆ ನಿಲ್ದಾಣದಲ್ಲಿ ಇದೇ ಯುವಕನನ್ನು ಸಂಧಿಸಿದೆ. ಮುಜುಗರಗೊಂಡ ಆತ ತಪ್ಪಿಸಿಕೊಳ್ಳ ಬಯಸಿದ, ಆಗಲಿಲ್ಲ. ಆಗ ಸ್ವಾಮೀಜಿ ಮಹಾಪರಾಧ ಮಾಡಿದೆ ಎಂದು ಹೇಳಿದ. ಆಗ ನಾನು, ನನಗೆ ನೀನೇನೂ ಮಾಡಿಲ್ಲ, ನೀನು ಮಾಡಿದ್ದು ತಪ್ಪು ಎಂದು ನಿನಗೇ ಅನ್ನಿಸಿದ್ದರೆ ಮತ್ತೆ ಹಾಗೆ ಮಾಡಬೇಡ ಎಂದು ತಿಳಿಯ ಹೇಳಿದೆ. ಅವನು ಗಡಿಯಾರ ಕಟ್ಟಿಲ್ಲದಿದ್ದುದು ಗಮನಕ್ಕೆ ಬಂತು.
ಗಡಿಯಾರ ಎಲ್ಲಿ, ಹೇಗೆ ನಡೀತಿದೆ ಎಂದು ಕೇಳಿದೆ. ಹಣ ಬೇಕಾಗಿತ್ತು, ಮಾರಿಬಿಟ್ಟೆ ಎಂದು ಹೇಳಿದ. ಸ್ವಲ್ಪ ಕಾಲಾನಂತರ ಗಡಿಯಾರ ನನಗೆ ವಾಪಸ್ಸು ಬಂತು. ಕೊಂಡುಕೊಂಡವನು ನನ್ನ ಶಿಷ್ಯ. ಗಡಿಯಾರವನ್ನು ಗುರುತಿಸಿದ ಅವನು ತಂದುಕೊಟ್ಟ. ಆದ್ದರಿಂದ ನಾನು ಮತ್ತೆ ಆ ಯುವಕನನ್ನು ಹುಡುಕಿ ಮತ್ತೊಮ್ಮೆ ಗಡಿಯಾರವನ್ನು ಅವನಿಗೆ ಕೊಟ್ಟು ಹೇಳಿದೆ, ಈ ಗಡಿಯಾರದಿಂದ ನಿನಗೆ ಪ್ರಯೋಜನ ಆಗುವುದಾದರೆ ನೀನದನ್ನು ಇಟ್ಟುಕೊಳ್ಳಬೇಕು. ಮೊದಲು ನಾನು ಹೇಳಿದ್ದನ್ನು ಗ್ರಹಿಸೋದಕ್ಕೆ ಮತ್ತು ಸ್ವೀಕರಿಸೋದಕ್ಕೆ ಅವನಿಗೆ ಆಗಲಿಲ್ಲ. ಆದರೆ ನಿಧಾನವಾಗಿ ಆತ ತನಗೆ ಗೊತ್ತಿರುವ ರೀತಿಗಿಂತ ಭಿನ್ನವಾದ ರೀತಿಯಲ್ಲಿ ಪ್ರಾಪಂಚಿಕ ವಸ್ತುಗಳ ಬಗೆಗೆ ವಿಚಾರ ಮಾಡುವ ಪ್ರವೃತ್ತಿಯೂ ಇದೆ ಎಂಬುದನ್ನು ಅರ್ಥ ಮಾಡಿಕೊಂಡ. ಈ ಘಟನೆ ಆತನನ್ನು ಎಷ್ಟೊಂದು ಘಾಸಿಗೊಳಿಸಿತೆಂದರೆ ಅನಂತರ ಆತ ನಾನು ಸೂಚಿಸಿದ ಆಶ್ರಮಕ್ಕೆ ಹೋಗಿ ಆತ್ಮ ಸಂಯಮವನ್ನು ರೂಢಿಸಿಕೊಂಡ. ಇವತ್ತು ಆತ ಸಂಪೂರ್ಣವಾಗಿ ಪರಿವರ್ತಿತನಾದ ವ್ಯಕ್ತಿ. ಅನೇಕರು ಎಷ್ಟೋ ಸಂಗತಿಗಳನ್ನು ತಾವಾಗಿಯೇ ಎದುರಿಸಬಲ್ಲ ಸಮರ್ಥರಾಗಿರುವುದಿಲ್ಲ. ಅವರು ಆಕರ್ಷಣೆಗಳನ್ನು, ಆಕಾಂಕ್ಷೆಗಳನ್ನು, ಹವ್ಯಾಸಗಳನ್ನು ಎದುರಿಸಲು ಹಿಂಜರಿಯುತ್ತಾರೆ. ಇವುಗಳು ಅವರಿಗೆ ಸಮ್ಮತವಾಗದಿದ್ದಾಗಲೂ ಸಹ ಅವರು ಇವುಗಳಿಂದ ಪಾರಾಗಲು ಸಮರ್ಥರಾಗುವುದಿಲ್ಲ. ತಮ್ಮ ನಿಜಸ್ಥಿತಿಯನ್ನು ಬೇರೆಯವರು ತಿಳಿದುಕೊಳ್ಳಲು ಅವಕಾಶ ನೀಡದೆ ರಕ್ಷಣೆ ಹಾಗೂ ನಟನೆಗಳನ್ನು ಮುಂದುವರಿಸುತ್ತಾರೆ. ನಮ್ಮೊಳಗೆ ತುಡಿಯುವ ಮುಜುಗರದ ಸಂಗತಿಗಳನ್ನು ನಮಗೆ ಹತ್ತಿರದವರಾದ ಯಾರಾದರೊಬ್ಬರೊಡನೆ ಹೇಗೋ ಎಲ್ಲೋ ಅಂತೂ ಪೂರ್ಣವಾಗಿ ತೋಡಿಕೊಂಡು ಬಿಡಬೇಕು. ಇವುಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡಿರಬಾರದು. ಇಂಥ ಬಚ್ಚಿಡಲ್ಪಟ್ಟ ಗುಟ್ಟುಗಳಿಂದಾಗಿಯೇ ನಮ್ಮ ಪ್ರಗತಿ ವಿಳಂಬಗೊಳ್ಳುತ್ತದೆ. ನಾವು ಎದುರಿಸಲಾರದ ಇವೇ ಸಂಗತಿಗಳನ್ನು ಬೇರೆಯವರ ಮೇಲೆ ಹೊರಿಸುತ್ತೇವೆ. ಧ್ಯಾನಾವಸ್ಥೆಯಲ್ಲಿ ಈ ಎಲ್ಲ ಮುಜುಗರ ನೀಡುವ ಭಾವನೆಗಳನ್ನು ಮತ್ತು ಆಕಾಂಕ್ಷೆಗಳನ್ನು ನೇರವಾಗಿ ಮೂಡಿಬರಲು ಅವಕಾಶ ನೀಡಿ ಅವುಗಳೊಡನೆ ಸಮ್ಮಿಲನಗೊಳ್ಳದೆ ಸುಮ್ಮನೆ ಅವಲೋಕಿಸಲು ಸಾಧ್ಯ ಮಾಡಿಕೊಳ್ಳಬಹುದು. ಈ ರೀತಿಯಲ್ಲಿ ಧ್ಯಾನವು ಸಮತೋಲನದ ಜೀವನವನ್ನು ಬದುಕಲು ಮತ್ತು ಚೇತರಿಸಿಕೊಳ್ಳಲು ಪರಿಣಾಮಕಾರಿಯಾದ ಸಾಧನವಾಗಿದೆ. ತಮ್ಮ ಮನೆ ಮಠಗಳನ್ನು, ಹೊಣೆಗಾರಿಕೆಗಳನ್ನು ತ್ಯಜಿಸಿ ಬಂದವರಲ್ಲಿ ಆಳವಾಗಿ ಬೇರೂರಿರುವ ಹಿಂದಿನ ಸಂಸ್ಕಾರಗಳು ಇನ್ನೂ ಇರುತ್ತವೆ. ಈ ಸಂಸ್ಕಾರಗಳಿಂದ ಬಿಡುಗಡೆ ಹೊಂದಲು ಬಹಳ ಕಾಲ ಬೇಕಾಗುತ್ತದೆ. ಇದಕ್ಕೆ ಸೃಜನಾತ್ಮಕ ಭಾವನೆಗಳು ಮತ್ತು ಆಧ್ಯಾತ್ಮದ ಅನುಭವಗಳನ್ನು ಮನಸ್ಸಿನೊಳಕ್ಕೆ ಹೊಗಿಸುವ ನಿರಂತರವಾದ ಪ್ರಯತ್ನ ಅಗತ್ಯ. ಆತ್ಮ ಸಂಯಮ ಮಾರ್ಗವನ್ನು ಅನುಸರಿಸಿದಲ್ಲಿ ಮಾತ್ರ ಈ ಶುದ್ಧೀಕರಣ ಹಾಗೂ ಹೊಸ ಆಶಯಗಳ ಸ್ಥಾಪನೆ ಸಾಧ್ಯ. ಬಹಳಷ್ಟು ಮಂದಿ ಆಧುನಿಕ ಗುರುಗಳು ಸಂಯಮರಹಿತ ಧ್ಯಾನ ಮತ್ತು ಆಧ್ಯಾತ್ಮವನ್ನು ಬೋಧಿಸತೊಡಗಿದ್ದಾರೆ. ಅವರು ಶಬ್ದತಂತ್ರಗಳನ್ನು ಬಳಸಬಹುದು, ಆದರೆ ಶಿಷ್ಯರಲ್ಲಿ ಸಂಯಮವನ್ನು ರೂಪಿಸದೇ ಹೋದರೆ ಉಳುಮೆ ಮಾಡದ ಹೊಲದಲ್ಲಿ ಬೀಜವನ್ನು ಬಿತ್ತಿದ ಹಾಗೆ ಫಲಕಾರಿಯಾಗುವುದಿಲ್ಲ. ಆಧ್ಯಾತ್ಮದ ಹಾದಿಯಲ್ಲಿ ಆತ್ಮ ಸಂಯಮ ಅತಿ ಮುಖ್ಯ. ಸ್ವಾಮಿ ಅಥವಾ ಸನ್ಯಾಸಿ ಆಗುವುದು ಮುಖ್ಯವಲ್ಲ, ಸಂಯಮಪೂರ್ಣ ಬದುಕನ್ನು ಸ್ವೀಕರಿಸುವುದು ಮುಖ್ಯ. ಅಲ್ಲಿ ಜೀವನದ ಅಂತರಂಗ ಮತ್ತು ಬಹಿರಂಗಗಳಿಗೆ ಸೇತುವೆ ಕಟ್ಟುವ ಅಗತ್ಯ ಬರುತ್ತದೆ. ನಿಯಮ ಪಾಲನೆಯು ಸೇತುವೆಯ ತಳಹದಿ. ಕೇವಲ ತಂತ್ರಗಾರಿಕೆಗೆ ಜನರು ಮರುಳಾಗಬಾರದು. ಶಿಸ್ತು ಸಂಯಮಗಳನ್ನು ರೂಢಿಸಿಕೊಳ್ಳುವುದನ್ನು ಕಲಿಯಬೇಕು. ಬೋಲೋ ಸಬ್ ಸಂತ್ ಕಿ ಜೈ.